ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸುಸ್ವಾಗತ. ನೀವು ಯಾವಾಗಲಾದರೂ Akaraband ಅಂದರೆ ಏನು ಅಂತ ಕೇಳಿದ್ದೀರಾ? ಭೂಮಿಯ ನಿಖರ ಗಡಿ, ಅಳತೆ ಮತ್ತು ನಕ್ಷೆ ತೋರಿಸುವ ಅತ್ಯಂತ ಮುಖ್ಯ ದಾಖಲೆ ಇದು Akaraband. ಇಂದು ಈ ವಿಡಿಯೋದಲ್ಲಿ ನಾವು Akaraband ಅರ್ಥ, ಅದರ ಮಹತ್ವ ಮತ್ತು ರೈತರಿಗೆ ಅದು ಹೇಗೆ ಉಪಯೋಗವಾಗುತ್ತದೆ ಎಂಬುದನ್ನು ಸರಳವಾಗಿ ತಿಳಿದುಕೊಳ್ಳೋಣ ಬನ್ನಿ. ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ, ಆಗ ಎಲ್ಲ ಮಾಹಿತಿಗಳು ಸಂಪೂರ್ಣವಾಗಿ ನಿಮಗೆ ಅರ್ಥವಾಗುತ್ತದೆ.
ಮೊದಲು Akaraband ಅನ್ನೋದರ ಅರ್ಥ ತಿಳ್ಕೊಳ್ಳೋಣ. ಸರ್ಕಾರ ಜಮೀನನ್ನು ಅಳೆಯುವ ಸಮಯದಲ್ಲಿ ಅದರ ಗಡಿ, ಉದ್ದ, ಅಗಲ ಮತ್ತು ನಕಾಶೆ ಎಲ್ಲವೂ ಸರಿಯಾಗಿ ದಾಖಲಾಗಿರ್ತದೆ ಅಂದರೆ ಆ ಜಮೀನನ್ನು Akaraband ಜಮೀನು ಅಂತ ಕರೀತಾರೆ. ಸರಳವಾಗಿ ಹೇಳಬೇಕಂದ್ರೆ ಆ ಜಮೀನನ್ನು ಸರ್ವೆ ಆಗಿದೆ, ಅದರ ನಕ್ಷೆ ಸರ್ಕಾರದ ದಾಖಲೆಗಳಲ್ಲಿ ಇದೆ ಅಂದರೆ ಅದೇ Akaraband. ಈಗ ನೋಡೋಣ ಇದರ ಉಪಯೋಗ ಏನು ಎಂದು. ಮೊದಲನೆಯದು, RTC ಅಥವಾ ಖಾತೆ ಪಡೆಯೋಕೆ ಸುಲಭವಾಗುತ್ತೆ. ಎರಡನೆಯದು, ಮಾರಾಟ ಅಥವಾ ಖರೀದಿ ಸಮಯದಲ್ಲಿ ಯಾವುದೇ ಗಡಿ ಗಲಾಟೆ ಬರೋದಿಲ್ಲ. ಮೂರನೆಯದು, ಮ್ಯೂಟೇಷನ್, MR ಅಥವಾ ಖಾತೆ ವರ್ಗಾವಣೆಗೆ ತ್ವರಿತಗತಿಯಲ್ಲಿ ಆಗುತ್ತದೆ, ಅಂದರೆ ಬೇಗ ಆಗುತ್ತೆ. ನಾಲ್ಕನೆಯದು, ಬ್ಯಾಂಕ್ ಸಾಲ ಪಡೆಯೋಕೆ ಬ್ಯಾಂಕ್ಗಳು Akaraband ದಾಖಲೆಗಳನ್ನೇ ಒಪ್ಪುತ್ತವೆ. ಬ್ಯಾಂಕಲ್ಲಿ ನಾವೇನು ಕೃಷಿ ಲೋನ್, ಬೇರೆ ಬೇರೆ ಲೋನ್ ತಗೋಬೇಕು ಅಂತ ಅಂದರೆ ಕೃಷಿ ಬ್ಯಾಂಕ್ಗಳಲ್ಲಿ, ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಆವಾಗ Akaraband ಅನ್ನೋದು ತುಂಬ ಮುಖ್ಯವಾಗುತ್ತೆ. ಐದನೆಯದು, ನ್ಯಾಯಾಲಯದಲ್ಲಿ ಅಥವಾ ವಿವಾದಗಳಲ್ಲಿ ಇದು ಸಾಕ್ಷಿಯಾಗಿ ಉಪಯೋಗವಾಗುತ್ತೆ. ಯಾವ್ದಾರ ಒಂದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಅಂದರೆ ನಿಮ್ಮ ಲ್ಯಾಂಡ್ ಬಗ್ಗೆ, ಅದಕ್ಕೆ ಸಾಕ್ಷಿಯಾಗಿ ತುಂಬ ಉಪಯೋಗವಾಗುತ್ತೆ ಈ Akaraband. ಉದಾಹರಣೆ ಅಂದರೆ ನಮ್ಮ ಗ್ರಾಮದ ಸರ್ವೆ ನಂಬರ್ 103 ಇರುತ್ತೆ, 103/1 ಅಂತ ಇರುತ್ತೆ. ಅದರ Akaraband ಇದ್ದರೆ ಅದೇ ಅದು ಸರ್ಕಾರದಿಂದ ಸರಿಯಾಗಿ ಅಳೆಯಲ್ಪಟ್ಟು ನಕ್ಷೆ ದಾಖಲಾಗಿದೆ ಎಂದರ್ಥ. ಹೀಗಾಗಿ ಸ್ನೇಹಿತರೆ, Akaraband ಜಮೀನು ಅಂದರೆ ನಿಖರ ಗಡಿ, ನಕ್ಷೆ ಮತ್ತು ಸರ್ಕಾರದ ದಾಖಲೆ ಇರುವ ಸುರಕ್ಷಿತ ಜಮೀನು. ಬನ್ನಿ ಮುಂದೆ Akarabandನ್ನು ಡಿಜಿಟಲ್ ರೂಪದಲ್ಲಿ ಯಾವ ರೀತಿ ತೆಗೆದುಕೊಳ್ಳಬೇಕು ಎಂದು ತೋರಿಸಿಕೊಳ್ಳುತ್ತೇನೆ. ಇನ್ನೂ ಯಾರಾದರೂ ನಮ್ಮ your info Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋಗಳಿಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಮಗೆ ಇನ್ನಷ್ಟು ವಿಡಿಯೋ ಮಾಡುವುದಕ್ಕೆ ಉತ್ತೇಜನ ನೀಡಿದಂತಾಗುತ್ತದೆ. Thank you friends. ಬನ್ನಿ ಈಗ ಆನ್ಲೈನಲ್ಲಿ Akaraband ನೋಡುವುದು ಹೇಗೆ ಎಂದು ತೋರಿಸಿಕೊಡುತ್ತೇನೆ. ಭೂಮಿ RTC ಅಂತ ಸರ್ಚ್ ಮಾಡಿ. ನಾನು ಆಲ್ರೆಡಿ ಸರ್ಚ್ ಮಾಡಿದ್ದು ಭೂಮಿ RTC ಅಂತ ಸರ್ಚ್ ಮಾಡಿ. RTC ಮಾಡಿದ್ರೆ ಇಲ್ಲಿ ಫಸ್ಟ್ ಬರುತ್ತೆ ಭೂಮಿ RTC ಭೂಮಿ karnataka.in ಅಂತ. ಇಲ್ಲಿ ನೀವು ಬಂದರೆ ಇಲ್ಲಿ Akaraband ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಜಿಲ್ಲೆ ಯಾವ್ದು ಬರುತ್ತೋ ಆ ಜಿಲ್ಲೆನ ಹಾಕೊಳ್ಳಿ. ನಾನು ಯಾವುದೋ ಒಂದು ಹಾಕ್ತಾಯಿದ್ದೀನಿ, ನಿಮ್ಮ ಜಿಲ್ಲೆ ಯಾವ್ದು ಬರುತ್ತೋ ಅದನ್ನು ಹಾಕೊಳ್ಳಿ.
ಇಲ್ಲಿ ನಿಮ್ಮ ಸರ್ವೆ ನಂಬರ್ ಅದೇ ತೋರಿಸುತ್ತೆ. ಯಾವ್ಯಾವ ಸರ್ವೆ ನಂಬರ್ ಟೈಪ್ ಮಾಡೋದಂಗಿಲ್ಲ, ಅಲ್ಲೋಗಿ ನಿಮ್ಮ ಸರ್ವೆ ನಂಬರ್ ಹುಡುಕಿ. ತಿರ್ಗಾ ಇಲ್ಲಿ ಸರ್ವೆ ನಂಬರ್ ಸ್ಟಾರೇ ಬರುತ್ತೆ. ಪೋಡಿ ಇದ್ದರೆ ಪೋಡಿ ನಂಬರ್ ಬರುತ್ತೆ. ಪೋಡಿ ಇಲ್ಲ, ಇಸಾ ನಂಬರಲ್ಲಿ ಪೋಡಿ ಇದ್ದರೆ ಪೋಡಿ ನಂಬರ್ ಬರುತ್ತೆ. ಪೋಡಿ ಇಲ್ಲ ಅಂದರೆ ಸ್ಟಾರೇ ಬರುತ್ತೆ. ಈ ಥರ ಬರುತ್ತೆ Akaraband. ಇದನ್ನು ನೀವು PDF ಅಲ್ಲಿ ಪ್ರಿಂಟ್ ತಗೋಬೋದು. ವ್ಯೂ ಓನ್ಲಿ ಅಂತ ಇದೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಡೌನ್ಲೋಡ್ಗೆ ಯಾವ ಥರ ಅಪ್ಲೈ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಇದು ಇವಾಗ ನೋಡಿ, ವ್ಯೂ ಓನ್ಲಿ ಇದು ನೋಡ್ಕೊಳ್ಳಿ. ಇದರಲ್ಲಿ ಏನೆಲ್ಲ ಇನ್ಫಾರ್ಮೇಷನ್ ಇರುತ್ತೆ ಅಂತ ನೋಡಿ, ಇಲ್ಲಿರುತ್ತೆ. ಇಲ್ಲಿ ನಂಬರ್ ಕೊಟ್ಟಿರ್ತಾರಲ್ವ, ಈ ನಂಬರ್ ನೀರಿನ ಆಶ್ರಯ ಅಂತ ಈ ನಂಬರ್ ಮೇಲೆ ಕೊಟ್ಟಿರ್ತಾರೆ ನೋಡಿ. ಮಳೆ, ಬಾವಿ, ಬೋರ್ವೆಲ್ಲು, ಕೊಳ, ನಾಲ, ಕಾಲುವೆ, ಸರ್ಕಾರಿ ಇತರೆ ಕೆರೆ ನೀರು, ಕಟ್ಟೆ ಕೋಡಿ ನೀರು, ಮತ್ತು ಭೂಮಿ, ತಂಪು, ಸರ್ವೆ ನಂಬರ್ ನೀರು, ಸಂಸ್ಕರಿಸಿದ ನೀರು, ಸಂಸ್ಕರಿಸಿದ ಹಳ್ಳ, ಇತರೆ ಆಶ್ರಯದಿಂದ, ಅಡಿಕೆ ಬಾಬ್ತು, ಹಳ್ಳದ ನೀರು, ಮೊಬ ಮಣ್ಣು ಗುಂಡಿಯ ನೀರು, ಕೆರೆ ಕೊಂಡಿ ನೀರು, ಗುಂಡಿ ನೀರು, ಈ ಥರ ಯಾವ್ಯಾವ ಇರುತ್ತೆ ಅಕ್ಕಪಕ್ಕದಲ್ಲಿ ನಮ್ಮ ಜಮೀನಿಗೆ ಸೇರಿದಂತಹ ಮಾಹಿತಿಗಳನ್ನ ಇಲ್ಲಿ ಏನೇನಿರುತ್ತೆ ಅದ್ರಲ್ಲಿ ಮೆನ್ಷನ್ ಮಾಡ್ಕೊಂಡಿರ್ತಾರೆ. ಅವ್ರು ಟಿಕ್ ಮಾಡಿ ಇದು ದಾಖಲೆ ಸಿಗುತ್ತೆ. ಇಲ್ಲಿ ಎಷ್ಟು ಎಕರೆ ಜಮೀನು, ರೂಪಾಯಿ 7 ಏನು ಇದು ಮಾಡ್ತೀರಾ ಕಂದಾಯ, ಒಟ್ಟು ಆಕಾರ ಅಂದರೆ ಕಂದಾಯ ಎಷ್ಟು ರೂಪಾಯಿ, ಸರ್ವೆ ನಂಬರ್ನ ಒಟ್ಟು ಸಾಗು ವಿಸ್ತೀರ್ಣ, ಎಷ್ಟು ಎಕರೆ ಜಮೀನು, ನಿಮ್ಗೆ ಇಲ್ಲಿ ಮೂಲ ಎಷ್ಟು ಎಕರೆ ಜಮೀನು ಇತ್ತು, ಅದನ್ನ ಏನೇನು ಮಾಡ್ತೀವಿ, ಇಲ್ಲಿ ಹಸ್ತನಾಗದ ಖರಾಬ್ ಜಮೀನು ಎಷ್ಟು, 5 ಗುಂಟೆ, ಹಿಂಗೆ ಖುಷ್ಕಿ ಜಮೀನು ಎಷ್ಟು, ಈ ಥರ ಮೂಲ ಆಕಾರ ಬಂದಿನಂತೆ ಮೂಲ ಆಕಾರ ಏನಿರುತ್ತೆ ಅದ್ರ ಮೇಲೆ ಇರುತ್ತೆ. ಸರ್ವೆ ನಂಬರು, ಇಸಾ ನಂಬರ್ ಇದ್ರೆ ಇಸಾ ನಂಬರು, ಇಲ್ಲೂ ಜಮೀನು ಎಷ್ಟು ಎಕರೆ ಅಂತ ಇಲ್ಲಿ ನೋಡಿ. ಯಾವ ಗ್ರೂಪು ನಿಮ್ದು, ಯಾವ ಗ್ರೂಪ್ ಬರುತ್ತೆ, ಜಿ, ನಿಮ್ಮ ಹೋಬಳಿ, ಗ್ರಾಮ, ಪಂಚಾಯತಿ ಎಲ್ಲ ಇರುತ್ತೆ. ಒಂದು ಹೆಕ್ಟೇರ್ಗೆ, ಒಂದು ಹೆಕ್ಟೇರ್ ಅಂದರೆ ಎಷ್ಟು, 2 ಎಕರೆ 19 ಗುಂಟೆ, ಕೋಡಿಹಳ್ಳಿ ಹೋಬಳಿ, ಎಲ್ಲ ಪ್ರತಿಯೊಂದು ಒಂದು ಎಕರೆ ಅಂದರೆ ಎಷ್ಟು, 100 ಕುಂಟೆ, 100 ಸೆಂಟ್ಸ್, ಈ ಥರ ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಾವು ಇದು ನೋಡ್ಬೋದು. ಇಲ್ಲಿ ಈ ಇನ್ಫಾರ್ಮೇಷನ್ ಹಾಕಿರ್ತಾರೆ ನೋಡಿ. Note, this is a digital signed electronic documents and does not require physical signature. Data entered by Naveen KR, data entry operator. ಯಾರು ಇದು ಮಾಡಿರ್ತಾರೆ ಅವರು, ಮತ್ತು ವೆರಿಫೈ ಮಾಡಿರೋ ಹೆಸರಿರುತ್ತೆ ಸರ್ವೆ ಸೂಪರ್ವೈಸರ್ದು. ಯಾವ ದಿನ ಇರುತ್ತೆ ಇದು, ಸೈನ್ಡ್ ಡೇಟ್ ಯಾವ ದಿನ ಆಗಿರುತ್ತೆ ಇದು ಅಪ್ರೂವ್ ಮಾಡಿ ಅದು ಬರುತ್ತೆ, ಅಪ್ರೂವ್ಡು ಅವ್ರ ಹೆಸರು ಬರುತ್ತೆ ನಂದೀಶ್ ಅಂತ ನೋಡಿ. ಹಿಂಗೆ ಪ್ರತಿಯೊಂದು ಇರುತ್ತೆ.
ಇದನ್ನು ನೀವು ಇದು ವ್ಯೂ ಪರ್ಪಸ್ಗೆ ಇದನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಅಂತ ನಾನು ಮುಂದೆ ಹೇಳ್ಕೊಡ್ತೀನಿ. ಇಲ್ಲಿ ಡೌನ್ಲೋಡ್ ಮಾಡಿಕೊಂಡ್ರೆ ಸೇಮ್ ಹಂಗೆ ಅದೇ ಡೌನ್ಲೋಡ್ ಆಗುತ್ತೆ PDF ಫೈಲಲ್ಲಿ, ಸೇವ್ ಅಷ್ಟೇ. ಇವಾಗ ನೋಡಿ, ನೀವು ಡೌನ್ಲೋಡ್ ಮಾಡ್ಕೊಂಡಿದ್ದು ಇಲ್ಲಿ ಬಂತು. ಇನ್ನಷ್ಟು ವಿಡಿಯೋಗಾಗಿ ನಮ್ಮ your info Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.